ಹೌದು, 100% ಮಾಡಿದೀನಿ. ಈಗ ಬಿಡು, ನಾನೇ ಹೊಡಿತೀನಿ ಕೇಸ. ಬಿಡು, ನನ್ನ ಜಡ್ಜ್, ನನ್ನ ಆರ್ಗ್ಯುಮೆಂಟ್ಗೆ. ಆ ಕೇಸ್ ಗೆಲ್ದೇ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ.
ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ, ಕೊಟ್ಟಾಗೆ ಏನೂ ಆಗಿಲ್ಲ ಅಂತ ನೀವೇ ಹಲವು ಸಾರಿ ಹೇಳಿದ್ರಿ. ಈಗ ದಿನೇಶ್ ಕುಮಾರ್ ಅಂತೇಳಿ ಈ ಹಿಂದಿನ ಆಯುಕ್ತರು ದಿನೇಶ್ ಕುಮಾರ್ ಸಸ್ಪೆಂಡ್ ಆಗಿದ್ದಾರೆ ಸರ್, ಇದೇನ್ ಸೂಚಿಸುತ್ತೆ ಹಾಗಿದ್ರೆ?
ಹೌದು, ಈಗಲೂ ಹೇಳ್ತೀನಿ. ಏನು ಅವನು ತಪ್ಪು ಮಾಡಿದ್ದ ಸೂಚಿಸಿದೆ, ಅವ್ನು ತಪ್ಪು ಮಾಡಿದ್ದ, ಅವನು ಕರೆಕ್ಟ್ ಅವ್ನು ತೆಗ್ದಿದ್ದಿ. ನೀವು ನಿನ್ನೆ ದಿವಸ ನಿಮ್ಮ ವಾಹಿನಿಯಲ್ಲಿ ನೋಡಿದೆ ನಾನು, ದೇವರಾಜು ಇಲ್ಲ, ದೇವರಾಜ್ಗೆ ಜಮೀನೇ ಬಂದಿಲ್ಲ, ದೇವರಾಜು ಆ ಸುಮ್ಮನೆ ಡೂಪ್ಲಿಕೇಟ್ ಅಗ್ರಿಮೆಂಟ್ ಮಾಡಿಕೊಟ್ಟಾನೆ ಅವರಿಗೆ, ಪತ್ರ ಅವರ ಮಿಸಸ್ಗೆ ಬರ್ಕೊಟ್ಟಿದ್ದಾನೆ, ಅವನು ದೇವರಾಜನ್ ಜಮೀನೇ ಅಲ್ಲ ಅಂತ ವಾದ ನಡೀತಿತ್ತು. ನನ್ನ ಹತ್ರಲೇ ದಾಖಲಾತಿ ಇದೆ. ದೇವರಾಜನ್ಗೆ ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ಅವನ ಮಕ್ಕಳು, ಜೌರಾಬಿನ ನಿಂಗನ ಮಕ್ಕಳಿದಾರಲ್ಲ 3 ಜನ, ಅವ್ರು 3 ಜನ ಸೇರಿ ಅವನಿಗೆ ಪತ್ರವನ್ನ ಪಾಲ್ ಪಾರಿಕತ್ ಮಾಡಿಕೊಟ್ಟಿದ್ದಾರೆ.
ಗೌರ್ಮೆಂಟ್
ಯಾರಿಗೆ?
ಹಾಸನದಲ್ಲಿ ಏನೂ ಇಲ್ವಾ?
ದೇವರಾಜನ್ಗೆ. ನನ್ನ ಹತ್ರ ಇದೆ ಡಾಕ್ಯುಮೆಂಟು.
ಎಂಥದ್ದಿಲ್ವಾ?
ಮಾಡಿಕೊಟ್ಟು ಅವನು 92ರಲ್ಲಿ, ಅವನು 92ರವರೆಗೂ ಮೈಲಾರೈ ಅಂತ ಇತ್ತು, ಮೂರನೇ ಮಗ ಮೈಲಾರೈ ಅಂತ, ಎರಡನೇ ಮಗ ಮೈಲಾರೈ ಅಂತ ಇತ್ತು. ಈಗ ಮೂರನೇ ಮಗ ದೇವರಾಜ್ ಅಂತ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಇವ್ರು ಆ ಲಾಯರ್ ಇದಾರಲ್ಲ, ವಿರೋಧ ಪಕ್ಷದ ಲಾಯರು, ಎಲ್ಲ ಒಳ್ಳೊಳ್ಳೆ ಪಾಯಿಂಟ್ ಎಲ್ಲ ಬಿಟ್ಬಿಟ್ಟು ಬರೀ ದೇವರಾಜ್ ಜಮೀನೇ ಬಂದಿಲ್ಲ ಅಂತ ಹೇಳ್ಬಿಟ್ರು. ಅಲ್ಲಿ ಇನ್ನೇನು ನಾವು ಹೋಗಿ ವಾದ ಮಾಡಕ್ಕಾಗತ್ತಾ? ವಾದ ಮಾಡ್ತಾರೆ ನಮ್ಮ ಲಾಯರು. ಬೇಕಾದ್ರೆ ನೀವು ಬೇಕಾದ್ರೆ 1 to 1 ನಿಮ್ಮ ಮಾಧ್ಯಮಕ್ಕೆ ಬರ್ತೀನಿ. ನಾನು ಪವರ್ ಟಿವಿನಲ್ಲಿ 2.25 ಗಂಟೆ ಹೇಳ್ದೆ ಅದ್ರ ಇಷ್ಟಿನ 2.25 ಗಂಟೆ ಹೇಳ್ದೆ.
ಅಲ್ಲ ಅಲ್ಲ, ಪವರ್ ಅಲ್ಲೇ ಇರ್ತದ.
ಅವತ್ತು ಹೇಳಿಲ್ವ ನಾವು ಇರೋದು ಇಷ್ಟಿಯ? ಹೌದು, 100% ಮಾಡಿದೀನಿ. ಈಗ ಬಿಡು, ನಾನೇ ಹೊಡಿತೀನಿ ಕೇಸ.
ಹೌದು.
ಬಿಡು, ನನ್ನ ಜಡ್ಜ್, ನನ್ನ ಆರ್ಗ್ಯುಮೆಂಟ್ಗೆ. ಆ ಕೇಸ್ ಗೆಲ್ದೇ ಇದ್ರೆ ನಾನು ನಿಮ್ಮ ಮನೆ ಜೀತ ಮಾಡ್ತೀನಿ.
ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ?